ಇಂದು ಜಿಲ್ಲಾಡಳಿತ ಮತ್ತು ಲೋಕೋಪಯೋಗಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ಸುವರ್ಣಸೌಧ ಆವರಣದಲ್ಲಿ ಉದ್ಯಾನವನ ಮತ್ತು ಸೌಂದರ್ಯ ಸೌಂದರ್ಯೀಕರಣ ಸೌಂದರ್ಯೀಕರಣದ ಕಾಮಗಾರಿಯ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಭಾಗವಹಿಸಿ ಈಗಾಗಲೇ ಮಾತನಾಡಿದ್ದಾರೆ ನಾನು ಕೂಡ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇದು ಸುವರ್ಣಸೌಧದ ಮೆರುಗನ್ನು ಹೆಚ್ಚು ಮಾಡಿದೆ ಈ ಕ್ಯಾರೆಸ್ನಲ್ಲಿ ನಾವು ನೋಡ್ತಾ ಇದ್ದೆ ಹುಡುಗರಾಗಿದ್ದಾಗ ಬೃಂದಾವನ ಆಗ ಭಾಳ ಆಶ್ಚರ್ಯ ಆಯ್ತಿತ್ತು ನಮಗೆ ವಿದ್ಯಾರ್ಥಿಗಳಾಗಿದ್ದಾಗ ಅದನ್ನು ನೋಡ್ತಾ ಇದ್ದು ಆಗ ಭಾಳ ಖುಷಿಯಾಗೋದು ಸಂತೋಷ ಆಗ್ತಿತ್ತು ಬಹುಶಃ ಇಲ್ಲೂ ಕೂಡ ಎಲ್ಲ ಜನರಿಗೆ ಖುಷಿಯನ್ನು ತರ್ತಕ್ಕಂಥ ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಭಾಳ ಜನ ಇದಕ್ಕೆ ಇದನ್ನು ನೋಡಲಿಕ್ಕೆ ಬರ್ಬೋದು ಈ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ ಕಿತ್ತೂರು ರಾಣಾ ರಾಣಿ ಚೆನ್ನಮ್ಮನವರ ಪ್ರತಿಮೆ ಇದೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇದೆ ಈ ಪ್ರತಿಮೆ ಹಿಂಭಾಗದಲ್ಲಿ ಮಾಡಿರ್ತಕ್ಕಂಥದ್ದು ಸುಮಾರು ಒಂದೂವರೆ ಎಕರೆನಲ್ಲಿ ಈ ಉದ್ಯಾನವನ ಮತ್ತು ವಿದ್ಯುತ್ ದೀಪಗಳನ್ನು ಅಳವಡಿಸಿರ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಇದರಿಂದ ಇದರ ಸೌಂದರ್ಯ ಇಮ್ಮಡಿಯಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನೂ ಸ್ವಲ್ಪ ಕಲರ್ ಲೈಟ್ಗಳನ್ನು ಹಾಕಬೇಕು ಕಲರ್ ಲೈಟ್ ಹಾಂ ಮ್ಯೂಸಿಕಲ್ ಲೈಟ್ ಭಾಳ ಸಂತೋಷ ಇವನ್ನೆಲ್ಲ ಇವತ್ತು ಸೌಧಕ್ಕೆ ಒಂದು ಹೊಸ ಮೆರುಗನ್ನು ಹೊಸ ದೃಷ್ಟಿಕೋನವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ವಿಧಾನಸಭಾ ಅಧ್ಯಕ್ಷರು ಮಾಡದ್ರೇ ಇದ್ದಾರೆ ಪ್ರತಿ ವರ್ಷ ಪ್ರತಿ ವರ್ಷವೂ ಕೂಡ ಹೊಸ ಹೊಸದನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಸರ್ಕಾರದ ರೀತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸುಮಾರು ಇದಕ್ಕೆ ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ ಖರ್ಚಾಗಿದೆ ನಿನ್ನೆ ತ್ರಿವರ್ಣ ಧ್ವಜ ತ್ರಿವರ್ಣ ಧ್ವಜ ಇಡೀ ಜಗತ್ತಿನಲ್ಲೇ ಎರಡನೇ ದೊಡ್ಡ ತ್ರಿವರ್ಣ ಧ್ವಜ ಇದನ್ನ ಅನಾವರಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇವತ್ತು ಉದ್ಯಾನವನ ಮತ್ತು ಸೌಂದರ್ಯೀಕರಣ ಇವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿತು ಲೈಟನ್ನು ಕೂಡ ಅಳವಡಿಸಿದ್ದಾರೆ ರಾತ್ರಿ ವೇಳೆ ನೋಡುವಾಗ ಅದು ಇನ್ನೂ ಹೆಚ್ಚು ಸೌಂದರ್ಯ ಕಾಣಬೇಕಾದ್ರೆ ನಾವು ಬಣ್ಣ ಬಣ್ಣದ ಲೈಟ್ಗಳನ್ನು ಅಳವಡಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಇನ್ನೂ ಅದು ಬಹಳ ಸೌಂದರ್ಯವಾಗಿ ಕಾಣ್ತದೆ ಅಂತಕ್ಕಂಥ ಮಾತುಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದರಿಂದ ಬೆಳಗಾಂನ ಜನರಿಗೆ ಒಂದು ಸೌಂದರ್ಯ ಸಿಗ್ತಕ್ಕಂಥ ಪ್ರದೇಶ ಇದಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬರೀ ಬೆಳಗಾಂನವರೆಲ್ಲ ಬೇರೆ ಪ್ರವಾಸಿಗರು ಕೂಡ ಬಂದು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದು ಈ ಸುವರ್ಣಸೌಧ ಪ್ರತಿ ವರ್ಷ ನಾವು ಸದನ ನಡೆಸ್ತೀವಿ ಇಲ್ಲಿ ಒಂದು ಸದನ ಹತ್ತು ದಿನ ನಡೆಸ್ತೀವಿ ಬಟ್ ಜನರು ಬಯಕೆ ಏನಿದೆ ಈ ಭಾಗದವ್ರ್ ಅಂತಂದರೆ ಕೆಲವು ಕಚೇರಿಗಳನ್ನು ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಬಯಕೆ ಇದೆ ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಸಂದರ್ಭದಲ್ಲಿ ಹೇಳಿ ಇದು ಇನ್ನೂ ಹೆಚ್ಚು ಆಕರ್ಷಣೀಯವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಮತ್ತೊಮ್ಮೆ ಸ್ಪೀಕರ್ ಅವರಿಗೆ ಮತ್ತು ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ